ಸಹ ಹಾಗೆ ಕಾಡ್ತಿದ್ದರು, ಆಕೀನು ಕೂಡ ಹಂಗೆ ಕಾಡ್ತಿದ್ದರು. ದನ ಕಾಯ್ಲಕ್ಕೆ ಹಚ್ಚರು ಗುಡ್ಡಗಾಡ್ದಾಗ ಬ್ಯಾಸಿಗೆ ಬಿಸಿಲಾಗ ದನ ಕಾಯ್ತಿದ್ದಳು. ಮನ್ಯಾಗ ಅತ್ತಿ ಪದ್ಮವ್ವ ನೆಗೆಣಿ ನಾಗ ಒಂದು ಭಾಳ ಅರಬಾಟ, ಏನು ಹೇಳೋಕ್ಕಾಗ್ತದ. ಅವಾಗ ಅಂಥ ಚಂತನ ದನ ಕಾಯ್ಕೊಂಡು ಬರ್ಬೇಕು, ಮುಂಜಾನೆದ್ದು ಹೆಂಡಿ ಕಸ ಮಾಡ್ಬೇಕು, ಸಂಜೆಗೆ ಬಂದು ಮನೆ ಅಡುಗೆ ಮಾಡಬೇಕು, ರಾತ್ರಿ ಆದ ಕೂಡಲೇ ಉಂಡು ಮುಖೋಗ ಗಂಡನ ಕಾಲು ಒತ್ತಬೇಕು, ಅತ್ತಿ ಮಾವನ ಕಾಲು ಒತ್ತಬೇಕು, ಉಂಡು ಮುಕ್ಕೊಂಡು ಬಳಕ ರಾತ್ರಿ 3ಕ್ಕೆದ್ದು ಮತ್ತು ಜೋಳ ಬೀಸಬೇಕು. ಒಂದು ದಿವಸ ದಣದ ಹೆಣ್ಮಗಳು ಮಲ್ಲಮ್ಮ ಬೀಸಬೇಕಂಥೇಳಿ ಹೋಗಿ ಕೂತಾಳ. 4 ಸೇರು ಬೀಸ್ಯಾಳ, ನಿದ್ದೆ ಹತ್ತಿ ಬಿಡ್ತು. ಅಕ್ಕಿನ ಭಕ್ತಿಗಾಗಿ ಆ ಸಾಕ್ಷಾತ್ ಶ್ರೀಶೈಲ ಮಲ್ಲಯ್ಯನೇ ಬಂದು ಜ್ವಾಳ ಬೀಸಿಬಿಟ್ಟನು, ಚೀಲ ಜ್ವಾಳ ಬೀಸಿಬಿಟ್ಟ. ನೀವು ಒಯ್ದು ಗಿರಣ್ಯಾಗ ಹಾಕಿದ್ರೆ ಈಗ ನಿಮ್ಮ ಹಿಟ್ಟು ಬೀಳಲ್ಲ, ಈಗ ಜ್ವಾಳ ಬೀಳಕತ್ತಾವ. ಅಕ್ಕಿಗೆ ನಮಗೆ ಏನು ವ್ಯತ್ಯಾಸ ಅದ, ಏನು ವ್ಯತ್ಯಾಸ ಅದ? ಅಕ್ಕಿ ಆ ಭಗವಂತನ ಧ್ಯಾನ ಮಾಡಿ ಮಾಡ್ತಿದ್ದಳು, ನಾವು ಮೊಬೈಲ್ ನೋಡ್ಕೊತ ಮಾಡ್ತೇವೆ. ಫರಕದ, ಫರಕದ. ಅಕ್ಕಿನಂಥ ಗುಣ ಬರಬೇಕು ಯವ್ವ, ಅತ್ತಿ ಸ್ವಸ್ಥರಲ್ಲಿ ಒಳ್ಳೆಯ ಗುಣ ಬರಬೇಕು. ಖರೆ ಹೇಮರೆಡ್ಡಿ ಮಲ್ಲಮ್ಮಗ ಅತ್ತಿ ಪದಮಮ್ಮ ಒಮ್ಮೆ ಜಾಡಿಸಿ ಒದ್ದಳಂತ, ಸೊಸಿಗೆ ಮಲ್ಲಮ್ಮ ಜಾಡಿಸಿ ಒದ್ದಳಂತ. ಒದ್ಯಾನ ಅವಾಗ ಮಲ್ಲಮ್ಮ ಹೋಗಿ ಮತ್ತೆ ಅತ್ತಿ ಕಾಲು ಒತ್ತಲ್ಕತ್ತಳತ್ತ. ಅತ್ತಿ ಪದ್ಮವ್ವ ಅಂದ್ರತ್ತ, ಸೂ ಅಂದ್ರೆ ಬೆಕ್ಕು ಹೋಗ್ತದ, ಹಳಿ ಅಂದ್ರೆ ನಾಯಿ ಹೋಗ್ತದ, ಅವಾಗ ಸಹಿತ ಮರ್ಯಾದೆ ಅದ, ನಾ ಇದಕ್ಕೆ ಒದ್ದೇನಂದ್ರು ಬಂದು ನಾನು ಕಾಲು ಒತ್ತದಲ್ಲ, ಇದಕ್ಕೆ ಮಾನ ಮರ್ಯಾದನೆ ಇಲ್ಲ ಅಂದ್ಳತ್ತಕ್ಕಿ. ಅವಾಗ ಮಲ್ಲಮ್ಮ ಅಂದ್ಳತ್ತ, ಅತ್ತೆಯವ್ರ ನೀವು ನನಗೆ ಬೈರಿ, ನೀವು ಬೈದಿದ್ದು ನನಗೆ ನೋವಾಗಿಲ್ಲ, ನೀವು ಒದ್ದಿದ್ದು ನನಗೆ ನೋವಾಗಿಲ್ಲ. ಯಾಕ ನಿಮ್ಮದು ಹಣ್ಣಾದ ಶರೀರ, ಹಣ್ಣಾದ ತೊಗಲ, ನಂದು ಬಿರುಸು ಮೈ, ಹರಿಯದ ವಯಸ್ಸಿನ ಹೆಣ್ಮಗಳು, ನೀವು ಮೆತ್ತಗನ ಕಾಲಿನಿಂದ ಒದ್ದಿರಿ ಅತ್ತಿಯವರ. ಅಕಸ್ಮಾತ್ ಈ ಬಿರುಸು ಮೈಗೆ ಒದ್ದಿರಲ್ಲ, ನಿಮ್ಮ ಕಾಲು ಬ್ಯಾನೆ ಆಗಿರ್ಬೇಕಂತ ಹೇಳಿ ಕೆರೆ ನಾ ಒತ್ತಲ್ಕತ್ತಿನ ಅತ್ತಿ ಅಂದಳತ್ತ. ಏನಂದ್ರತ್ತ, ನಿಮ್ಮ ಕಾಲು ಬ್ಯಾನೆ ಆಗಿರ್ಬೇಕಂತೇಳಿ ಒತ್ತಲಕ್ಕೆ ಬಂದಿನ ಅತ್ತಿ ಅಂದಳತ್ತ. ಯವ್ವ, ಮತ್ತು ಆಗಿನ ಸ್ವಸ್ಥ್ಯರು ಹೇಮರೆಡ್ಡಿ ಮಲ್ಲಮ್ಮನ ಸೊಸಿ ಮಲ್ಲಮ್ಮ, ಹೇಮರೆಡ್ಡಿ ಪದ್ಮವನ ಸೊಸಿ ಮಲ್ಲಮ್ಮ ಅತ್ತಿ ಒದ್ಯಾನ ಹೋಗಿ ಕಾಲು ಒತ್ತಲ್ಕತ್ತಾಳ ಅಂತೇಳಿ ನೀವು ನಿಮ್ಮ ಮನ್ಯಾಗ ಹೋಗಿ ನಿಮ್ಮ ಸ್ವಸ್ಥ್ಯರಿಗೆ ಒದ್ದಿರಿ. ಓ, ನಿಮ್ಮ ಕಾಲು ಒತ್ತಾವಲ್ಲ, ಇವು ಕುತ್ತಿಗೆನೇ ಒತ್ತಾವ ಇವು. ಇವು ಅಟ್ ಸುಲಭ ಅಲ್ಲ. ಯಾಕ ಅಟ್ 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 ಮಜೆ ಅದ, ಅಟ್ ಮಜೆ ಅದ. ಯಾಕೆ ಇವ್ರು ನಿಮ್ಮ ಕುತ್ತಿಗೆ ಒತ್ತಾರಂದ್ರೆ ನೀವು ನಿಮ್ಮ ಅತ್ತಿ ಕಾಲು ಒತ್ತಿಲ್ಲ.
ಫರಕ್ ಅದ. ನೀವು ನಿಮ್ಮ ಅತ್ತಿ ಕಾಲು ಒತ್ತೀರ ಅಂದ್ರೆ ನಿಮ್ಮ ಸ್ವಸ್ಥರು ನಿಮ್ಮ ಕಾಲು ಒತ್ತೀರು. ಹಾಂ, ತಿಳ್ಕೋರಿ ತಿಳ್ಕೋರಿ. ಜೀವನ 3 ದಿನದ ಸಂತೆ ಅದ, ಭಾಳ ಮಜಾ ಅದ ಇದ್ರೊಳಗೆ. ಹೆಂಗೆ ನಾವು ಬದುಕಬೇಕಾಗ್ಯದ ಅಂದ್ರೆ ಒಂದು ಹೂವಿನಂಗೆ ಬದುಕಬೇಕಾಗ್ಯದ. ಹೂವಿನಂಗೆ ಸೂರ್ಯ ಹೊಂಟ ಸೂರ್ಯ ಮುಣುಗುದ್ರೊಳಗಾಗಿ ಹೂವು ಸೂರ್ಯ ಉದಯ ಆಗೋದಕ್ಕೆ ಅರಳುತ್ತಂದ್ರೆ ಸೂರ್ಯ ಮುಣುಗಾಗ ಬಾಡ್ತದ. ಅಂಥ 12 ತಾಸಿನೊಳಗೆ ಅರಳಿ ಬಾಡುವಂಥ ಹೂವು ಒಬ್ಬ ದೇವರ ಕೊಳ್ಳಾಗ, ಒಬ್ಬರ ಮಹಾತ್ಮರ ಕೊಳ್ಳಾಗ, ಒಬ್ಬರ ಮಹಾತ್ಮರ ಪಾದದ ಮ್ಯಾಲ, ಆ ರಾಮನ ಲಿಂಗದ ಮ್ಯಾಲ ಕುಂತ ತನ್ನ ಜನ್ಮ ಸಫಲ ಮಾಡ್ಕೊತದಂದ್ರೆ ಭಗವಂತ ಇದಕ್ಕೆ 100 ವರ್ಷ ಆಯುಷ್ಯ ಕೊಟ್ಟಾನಂದ್ರೆ ಇದು ಯಾಕೆ ನಾವು ಸಫಲ ಮಾಡ್ಕೋಬಾರದು? ಇದು ಯಾಕೆ ಸಫಲ ಮಾಡ್ಕೋಬಾರದು? ಇಷ್ಟೇ ತಿಳ್ಕೊರಿ ನಾ ಹೇಳೋದು. ನಿಮ್ಮ ಮನ್ಯಾಗ ನೀವು ಅತ್ತಿ ಸ್ವಸ್ಥ್ಯರು ಹೆಂಗೆ ನಡಿಬೇಕಂದ್ರೆ, ಮನೆಗೆ ಬಂದ ಸ್ವಸ್ಥರಿಗೆ ನೀವು ಅತ್ತಿದ್ಯಾರ ಹೆಂಗೆ ತಿಳ್ಕೊಬೇಕಂದ್ರೆ, ಈಕೆ ನನ್ನ ಸೊಸಿ ಅಲ್ಲ, ಈಕೆ ನನ್ನ ಮಗನ ಹೆಂಡತಿ ಅಲ್ಲ, ಈಕೆ ಇನ್ನೊಬ್ಬರ ಮಗಳಲ್ಲ, ಕಾಸ ನನ್ನ ಮಗಳಂತೇಳಿ ನೀವು ಅತ್ತಿದ್ಯಾರ ತಿಳ್ಕೊಬೇಕು. ಇನ್ನು ಸ್ವಸ್ಥ್ಯರು ಏನು ತಿಳ್ಕೊಬೇಕಂದ್ರೆ, ಈಕೆ ನನ್ನ ಗಂಡನ ತಾಯಿ ಅಲ್ಲ, ಈಕೆ ನನ್ನ ಅತ್ತಿ ಅಲ್ಲ, ಕಾಸ ನನಗೆ ಹಡದ ತಾಯಿ ಅಂತೇಳಿ ಯಾವಕ್ಕೆ ಸೊಸೆ ತಿಳ್ಕೊತಾಳೆ ನೋಡು, ಅವತ್ತಿಗೆ ಅತ್ತಿ ಸೊಸೆಯರು ತಿಳ್ಕೊಂಡ್ರೆ ನಿಮ್ಮ ಮನೆಗೆ ಎಂದೂ ಜಗಳ ಬರೋದಿಲ್ಲ. ಇದು ಮಾತು ನೆನಪಿಟ್ಕೋರಿ ನೀವೆಲ್ಲ. ಮತ್ತು ಅದನ್ನು ಬಿಟ್ಟು ನೀವು ಗೊರ್ಮಸ್ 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 ಮಾಡಿದ್ರಿ, ಒಂದಿದ್ದು ಒಲಿ ಎರಡು ಅದುವೇ ನಿಮ್ಮ ಕೈಯಾಗದದು. ಈಗ ಒಲಿ ಒಂದು ಮಾಡ್ಲಕ್ಕೂ ಬರ್ತದ, ಎರಡು ಮಾಡಕ್ಕೂ ಬರ್ತದ. ಏನೇವ ಒಂದು ಮಾಡಕ್ಕೂ ಬರ್ತದ, ಎರಡು ಮಾಡ್ಲಕ್ಕೂ ಬರ್ತದ. ಒಂದು ಮಾಡೋರು ಎಷ್ಟು ಮಂದಿ ಇದ್ರ ಕೈ ಹತ್ರ ನೋಡು. ಇಲ್ಲ, ಕಡೆಗೆ ಎರಡು ಮಾಡೋರ್ರಿ ಹತ್ರ ನೋಡು. ಇಲ್ಲ ಇಲ್ಲ, ನೀವೆಲ್ಲ ಒಂದು ಮಾಡೋರು ಅದೇರಂತ ಆತ್ಮಸಾಕ್ಷಿಗೆ ಅನಿಸ್ತದನ್ನ. ಯಾಕಂದರೆ ನಿಮ್ಮೂರಿನ ಸಂಸ್ಕಾರ, ನಿಮ್ಮೂರಿನ ದಾನ ಧರ್ಮ ಪರೋಪಕಾರ, ನಿಮ್ಮ ನಡವಳಿ ನೋಡಿದ್ರೆ, ಯಾಕಂದ್ರೆ ಅದನ್ನು ಕಂಡು ಬರ್ತದ. ನೀವು ಹೆಂಗೆ ನಮಗೆ ಕಂಡು ಹಿಡಿದ್ರಿ ಹತ್ತಿರೇನು? ನಿಮ್ಮ ಸಂಸ್ಕಾರ ನನಗೆ ಕಂಡು ಬಂದದ. ಹೆಂಗೆ ಕಂಡು ಬಂದದ? ಎಲ್ಲರ ತಲೆ ಮೇಲೆ ಶರಗದ ಅದಿಲ್ಲೇವ. ನಾ ಅಂದಾನ ತಚ್ಕೋಬ್ಯಾಡ್ರಿ, ಎಲ್ಲರ ತಲೆ ಮೇಲೆ ಶರಗಿರ್ಬೇಕು. ಆದ್ರೆ ಒಳ್ಳೆಯ ಸಂಸ್ಕಾರ ಐತಿ. ಹೆಣ್ಣಿಗೆ ಹೆಣ್ಣು ಜಗದ ಕಣ್ಣು, ಹೆಣ್ಣು ಸಂಸಾರದ ಜ್ಯೋತಿ. ಗಂಡಸರ ಕೈಯಾಗ ಏನದೇವ? ಏನದ? ಎಲ್ಲ ನಿಮ್ಮ ಕೈಯಾಗದ. ನೀವು ಹೆಂಗೆ ಮಾಡ್ಕೊಂಡು ಹೋಗ್ತೀರಿ ನೋಡಿ, ನಿಮ್ಮ ಕೈಯಾಗದ ಟೇರಿಂಗ್. ನೀವು ಹಿಂಗೆ ತಿರುಗಿದ್ರೆ ಹೋಗ್ತದೆ ಗಾಡಿ, ಹಿಂಗೆ ತಿರುಗಿದ್ರೆ ಹೋಗ್ತದೆ. ಖರೆ ತಿರುವವ್ರ ಕೈಯಾಗ ಮೇನದ. ನಾ ಯಾಕಡೆ ತಿರುಬೇಕು? ಏನು ದಾರಿ ಮೇಲೆ ಹೋಗಂಗೆ ಹೊಡಿಬೇಕೋ, ಏನು ದಾರಿ ಬಿಟ್ಟು ಕಡೆಗೆ ಹೊಡಿಬೇಕೋ? ಇದು ವಿಚಾರ ಮಾಡೋದು ನಿಮ್ಮ ಕೈಯಾಗದ. ಹೆಣ್ಣು ಹೆಣ್ಣಿನ ಕೈಯಾಗಿರ್ತೈತಿ ಮನಿದು. ಹೆಣ್ಣು ಮನೆ ನಡಗಂಬ.
ಇದು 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 ತಿಳ್ಕೊಂಡು ಹೋಗ್ಬೇಕು. ಮತ್ತು ಅದನ್ನು ಬಿಟ್ಟು ಹೆಣ್ಣೊಮ್ಮೆ ಹಠ ತೊಟ್ಟಿತು ಅಂದ್ರೆ ಮನಿ ಸತ್ಯನಾಶಿ, ಸತ್ಯನಾಶಿ. ಅದು ಏನಾಗಿತ್ತು ಹೇಳೇನ? ಹುಲ್ಕುಂದಂಥ ಊರಾಗ ತಾಯಿ ತಂದೆಗೆ ಇಬ್ಬರು ಗಂಡಸ ಮಕ್ಕಳು. ಗಂಡ ಸತ್ತಿದ, ಎರಡು ಮಕ್ಕಳು ತೊಗೊಂಡು ತಾಯಿ ಜ್ವಾಕಿ ಜತನ ಮಾಡಿ ಮುಂದೆ ಮಕ್ಕಳು ವಯಸ್ಸಿಗೆ ಬಂದರು. ಹಿರಿ ಮಗನಿಗೆ ಮೊದಲು ಮದುವೆ ಮಾಡಿದಳು, ಸಣ್ಣ ಮಗನಿಗೆ ಹಿಂದ್ರಗಡೆ ಮದುವೆ ಮಾಡಿದಳು. ಮಾಡಿದ ಬಳಿಕ ಹಿರಿ ಮಗನ ಹೆಂಡತಿ ಭಾಳ ಸಮಾಧಾನ ಇದ್ದಳು, ಸಣ್ಣ ಮಗನ ಹೆಂಡತಿ ಭಾಳ ಕೆಟ್ಟಿದ್ದಳು. ಬಂದ 6 ತಿಂಗಳದಾಗ ಮನೆ ಎರಡು ಮಾಡ್ಲಕ್ಕೆ ನಿಂತಳು. ಅವಾಗ ಅತ್ತಿ ಹೇಳ್ತಾಳೆ, ಏಯ್ ತಂಗಿ, ನಿಮ್ಮ ಮಾವ ಸತ್ತ 10 ವರ್ಷ ಆಯಿತು, ಈಕಿ ಹಿರಿಯಾಕಿ ಬಂದು 8 ವರ್ಷ ಆಯಿತು, ಒಂದು ದಿನನೂ ಕೂಡ ಆಕಿ ನನಗೆ ಸರಿ ಅಂದಿಲ್ಲ, ನಾ ಆಕಿಗೆ ಸರಿ ಅಂದಿಲ್ಲ. ಇಲ್ಲಿ ತನ ಹಂಗೆ ಬಂದೀವ್ಯವ್ವ, ತಾಯಿ ಮಕ್ಕಳಂಗೆ ಬಂದೀವಿ, ನೀ ಬಂದು ನಮ್ಮನ್ನು ಬಾಂಧವ್ಯ ಅಗಲಿಸಿ ನಮ್ಮ ಮಕ್ಕಳು ನಮಗೆ ದೂರ ಮಾಡಬೇಡವ್ವ, ನೀನು ನಮ್ಮ ಸಂಗಟ ಹೊಂದ್ಕೊಂಡು ಇರು ಅಂದಳು. ಅವಾಗ ಈಕೆ ಅಂತಾಳೆ, ಇಲ್ಲ ನಾ ಕಡಿಗೆ ಆಗ್ತೀನಿ ಅಂದಳು. ಕಡಿಗೆ ಆಗಕ್ಕೆ ಆಗ್ತಿ, ನಾ ಈಗ ಕಡಿಗೆ ಮಾಡಿ ಕೊಡೋಕ್ಕೆಲ್ಲ, ನಾ ಎಂದ ಸಾಯ್ತಿ ನೋಡು, ನೀ ಸತ್ ಮರುದಿನ ನೀನು ಕಡಿಗೆ ಆಗ್ರಿ, ಖರೆ ನಾ ಇರತನ ಕಡಿಗೆ ಮಾಡಿಕೊಡಂಗಿಲ್ಲ ಅಂದಳು. ಮುದುಕಿ ಮುಂದೆ ತೋಟದಿಂದ ಸತ್ತು ಸತ್ತು ಬಳಕ ಮುಂದಕ್ಕೆ ಸಣ್ಣಕ್ಕಿ ಮೊದಲೇ ಯಾವಾಗ ಬ್ಯಾರೆ ಆತಿನತ್ ನಿಂತಿಳು, ಯಾವಾಗ ಕಡೆಗೆ ಆತಿನತ್ ನಿಂತಿಳು. ಅಟ್ಟಾಗದಕ್ಕೆ ಆಕಿ ಆತ್ತೆ ಸತ್ತು 3 ದಿವ್ಸಿಗೆ ಹಂಗೆ ಚಲೋನೆ ಆಯ್ತು ಮನ್ಯಾಗ. ಹಾಗೆ ಊರಾಗ ಹಿರಿಯರಿಗೆ ಕರೆಸಿ ಬ್ಯಾರಿನೇ ಹೂಡಿದ್ರು. ಅವಾಗ ಹಿರಿಯವನಿಗೆ ಹೊಲ ಊರು ಬಿಟ್ಟು ಮುಂದೆ 4 ಕಿಲೋಮೀಟ್ರ್ ಬತ್ತು ಹೊಲ. ಸಮಾಧಾನ. ಊರು ಬಿಟ್ಟು 4 ಕಿಲೋಮೀಟ್ರ್ ಮುಂದೆ ಬತ್ತು. ಆ ಸಣ್ಣವನಿಗೆ ಹೊಲ ಎಲ್ಲಿ ಎಲ್ಲಿ ಬತ್ತಂದ್ರೆ ಊರು ಬಾಜು 4 ಎಕರೆ ತ್ವಾಟ ಬತ್ತು. ಅವಾಗ ಮುಂದೆ ಈಕಿ ಸಣ್ಣಾಕಿ ಬ್ಯಾರೆ ಅದು ಖುಷಿಯಾಗ ಇನ್ಯಾರು ನನಗೆ ಕೇಳ್ತಾರ ಅಂತೇಳಿ ಈಕಿ ಉಮ್ಮೇಸದಿಂದ ಗಿರೇಕಿ ತವ್ರ ಮನೆಗೆ ಹೋಯ್ತು, 15 ದಿನ ನಾ ಇದ್ದು ಬರ್ಬೇಕಂತೇಳಿ. ಅವಾಗ ಹಿರೇಕಿದೊಂದು 4 ವರ್ಷಿನ ಗಂಡಸ ಮಗ ಏನೋ ಶಿವನ ಆಟ ಅಕಸ್ಮಾತ್ ಸತ್ತದು. ಸಾಯನ ಊರಾಗ ನಮ್ಮ ಗೌಡಪ್ಪ ಗೌಡ್ರಂಥವ್ರು ಇಂಥ ಊರ 4 ಮಂದಿ ಹಿರಿಯರು ಕೂಡ್ಕೊಂಡು, ಏ ತಮ್ಮ ಪಾಪ ಮೊನ್ನೆನೇ ಬ್ಯಾರೆ ಆಗಿದ್ದು ಅಣ್ಣ ತಮ್ಮ, ಏನೋ ಹಿರಿಯವನ ಮಗ ಸತ್ತದ, ಮತ್ತು ಇನ್ನೇನಕ್ಕಿರ್ಲಕ್ಕ ಹೆಂಗೆ ಒಯ್ದು ಅದಕ್ಕೆ ಮಣ್ಣು ಮಾಡಬೇಕಾಗ್ಯದ, ಅಲ್ಲಿ ಅವ್ರ ಅಣ್ಣನ ಹೊಲ ಅಲ್ಲಿ ಬಂದದ, ಹೆಂಗೂ ಮೊನ್ನೆನೇ ಬ್ಯಾರೆ ಆಗ್ಯಾವ, ಇಲ್ಲೇ ತಮ್ಮನ ಹೊಲದಾಗ ಒಯ್ದು ಮಣ್ಣು ಮಾಡಿ ಬರೋ ನಡಿ ಅಂತೇಳಿ ಆ ಕೂಸಿನ ತೊಗೊಂಡು ಒಯ್ದು ಮಣ್ಣು ಮಾಡಿ ಎಲ್ಲರೂ ಮನೆಗೆ ಬಂದರು. ಮುಂದೆ ಸತ್ತು 3 ದಿವ್ಸಕ್ಕೆ ಈಕಿ ಗೊತ್ತಾಯ್ತು. ಅವಾಗೇನು ಫೋನ್ ಇದ್ದಿದ್ದಿಲ್ಲ. ಸತ್ತು 3 ದಿವ್ಸಕ್ಕೆ ಗೊತ್ತಾಗನ ಈಕೆ ಅಲ್ಲಿದೆ ಹೊಂಟೇಳು, ನಡ್ಕೋತ ಕೈ ಚೀಲ ತೊಗೊಂಡು ಹೊಂಟೇಳು. ಒಬ್ಬ ಆಕಿ ಬೈಲು ಕಡೆಗೆ ಹೋಗಿದ್ದಳು ಈಕಿ ದಾರ್ಯಾಗ, ಅದೇ ದಾರಿನೇ ಇತ್ತು. ಆಕಿ ಆ ಕಡೆ ಹೊಂಟಾಳ, ಈಕಿ ಚರಿಗೆ ತೊಗೊಂಡು ಹೋಗ್ಯಾಳ. ಆಕಿ ಬರೋದು ನೋಡತ್ತಾಳ, ಹೇ ಏ ಏ ನಿಂಗವ್ವ ಈಗ ಹೊಂಟಿ ಏನು? ಹ್ಞೂ ಯವ್ವ ಈಗ ಹೊಂಟೀನಿ. ಏ ನಿನ್ನ ಸುದ್ದಿ ಗೊತ್ತದಿಲ್ಲ, ಏನಾಗ್ಯದ? ಏನಿಲ್ಲ, ನಿಮ್ಮ ನೆಗಣಿ ಮಗ ಸತ್ತಲ್ಲ ಮೊನ್ನೆ, ಚಲೋ ಸಾಯಿ ಹೊಡೆದ ನೋಡ ಆ ದೇವ್ರ. ಈಕಿ ಚಟಿಕಿ ಮುರ್ಲಕತ್ತಳು. ತನ್ನ ಮಗ ಬೇರೆ ತನ್ನ ಮಗ ಬೇರೆ ಆ ಮಗ ಬೇರೆ ಏನ್ರಿ? ಅಲ್ಲಕತ್ತಳು ಇಟ್ಟೆಲ್ಲ ಈಕಿ ಹೇಳಕ್ಕೆ ಹೋದಾಗ ಸುಮ್ಮ ಕುಂದ್ರಲಿಲ್ಲ. ಈಕಿ ಅದನ್ನೇ ಹೇಳಕತ್ತಾಳ. ಇದಕ್ಕೆ ಹೆಂಡ ಕೊಡಿಸ್ದಂಗಾಯ್ತು. ಅವಾಗ ಈಕೆ ಆತಾಳ, ಅಲ್ಲ ಆಕಿನ ಮಗ ಸತ್ತದ ಸಾಯ್ಲಿಕ್ಕರೆ, ಆದ್ರ ಒಯ್ದು ಅವ್ರ ಹೊಲ್ದ ಮಣ್ಣು ಮಾಡ್ಬೇಕಿಲ್ಲ, ಆಕಿನ ಹೊಲ ಅವ್ರ ಹೊಲ್ದ ಮಣ್ಣು ಮಾಡ್ಬೇಕಿಲ್ಲ, ಆ ಕೂಸಿನ ಒಯ್ದು ನಿನ್ನ ಹೊಲ್ದ ಮಣ್ಣು ಮಾಡ್ಯಾರ. ತೀರಾ ಇದಕ್ಕೆ ಹೊಟ್ಟೆ ಬೆಂಕಿ ಹಾಕದಂಗಾಯ್ತು. ಈಕೆ ಅತ್ತಾಳ, ಹೌದಾ, ನನ್ನ ಹೊಲ್ದಾಗ ಆಕಿನ ಕೂಸಿನ ಮಣ್ಣು ಮಾಡ್ಯಾರ, ಯಾವಾಗ ಆಕಿನ ಕೂಸಿನ ತಂದು ನನ್ನ ಹೊಲ್ದಾಗ ಮಣ್ಣು ಮಾಡ್ಯಾರ ಅಂದ್ರೆ ನನ್ನ ಕೂಸಿನ ಒಯ್ದು ಆಕಿನ ಹೊಲ್ದಾಗ ಮಣ್ಣು ಮಾಡತ್ತನ ಒಂಚೂರು ನೀರು ಸಹಿತ ಕುಡಿಯಲತ್ತಿದ್ದು ಜಾತಿ. ಆಯ್ತು, ಅದೇ ಸಿಟ್ಟಿನ್ಯಾಗ ಬಂದಳು, ಅದೇ ಸಿಟ್ಟಿನ್ಯಾಗ ಬಂದಳು. ಬಂದು ಹಂಗೆ ತಂದೊಂದು 4 ವರ್ಷದ ಮಗ ಬಿಟ್ಟು ಹೋಗಿದ್ದಳು, ಅಂಗಳದಾಗ ಆಡಕತ್ತಿತ್ತು. ಅದೇ ಸಿಟ್ಟಿನ್ಯಾಗ ಬಂದಕ್ಕಿನೇ ಹಂಗೆ ಬೀಸಕಲ್ಲು ತೊಗೊಂಡು ಎತ್ತಿ ಮ್ಯಾಲೆ ಒಗದೇ ಬಿಟ್ರು. ಕೂಸು ಕಲಾಸಾಯ್ತು. ಊರಾಗ ಮತ್ತೆ ಹಿರಿಯರು 4 ಮಂದಿ ಕುಡಿದ್ರು, ಏನಪ್ಪ ಮೊನ್ನೆನೇ ಅಣ್ಣನ ಮಗ ಸತ್ತದ, ಇವತ್ತು ತಮ್ಮನ ಮಗ ಸತ್ತು, ಏನು ಅವಕರು ಹಣಿ ಬಾರಪ್ಪ, ಅವು ಬ್ಯಾರೆ ಆಗಿದ್ರೆ ಟೈಮೇ ಸುಮಾರು ಇದ್ದಂಗೆ ಕಾಣಿಸ್ತದ ಅಂತ ಹೇಳಿ ಹಿರಿಯರು ಹೆಂಗೂ ಮೊನ್ನೆ ಆ ಕೂಸಿನ ಮಣ್ಣು ಮಾಡ್ಯಾವಲ್ಲ ಅಲ್ಲೇ ಒಯ್ದು ಮಣ್ಣು ಮಾಡು ನಡಿ ಅಂತೇಳಿ ಅದಕ್ಕೊಂದು ತೊಗೊಂಡು ಹೊಂಟಿರು. ಅವಾಗ ಈ ಕೇಳ್ತಾಳ, ಹೋ ಹಿರಿಯರ ಅದು ಆ ಕಡೆ ಒಯ್ಬ್ಯಾಡ್ರಿ ಹಣ, ಆ ಕಡೆ ಒಯ್ಬ್ಯಾಡ್ರಿ. ಯಾಕ ತಂಗಿ ಏನಾಗ್ಯದ? ಏನಿಲ್ಲ, ಆ ಆಕಿನ ಕೂಸಿನ ತಂದು ನನ್ನ ಹೊಲ್ದಾಗ ಮಣ್ಣು ಮಾಡ್ಯಾರಲ್ಲ, ನನ್ನ ಕೂಸಿನ ಒಯ್ದು ಆಕಿನ ಹೊಲ್ದಾಗ ಮಣ್ಣು ಮಾಡತನ ನೀರು ಕುಡಿಬಾರದಂತ ನಾನೇ ಆ ಕೂಸಿಗೆ ಬೀಸುಕಲ್ಲೇ ತೆಕ್ಕಿನೇ ಆಕಿನ ಹೊಲಕ್ಕೆ ತೊಗೊಂಡು ನಡ್ರಿ. ನೋಡ್ರಿ ನೋಡ್ರಿ ಇದ್ರ ಕೆಲಸ ಅಲ್ಲ. ಹಠ ಹಿಡಿದ ಹೆಣ್ಣ ತನ್ನ ಮನೆ ದೀಪ ಆರ್ತದ ಅನ್ನೋದು ಖಬರ್ ಇರಲಿಲ್ಲ ಇದಕ್ಕೆ. ತನ್ನ ಮನೆ ದೀಪಕ್ಕೆ ಆರ್ತದ ಅನ್ನೋದು ಖಬರ್ ಇರಲಿಲ್ಲ. ಯಾಕೆ ಈ ಮಾತು ನಿಮಗೆ ಹೇಳೋದನಂದ್ರೆ, ಹೆಣ್ಣಿನಲ್ಲಿ ಹಠ ಇರಬಾರ್ದು. ತಿಳ್ಕೊರಿ ನಾ ಹೇಳೋ ಮಾತು, ಹೆಣ್ಣಿನಲ್ಲಿ ಹಠ ಇರಬಾರ್ದು. ಹೆಣ್ಣು ಜಗದ ಕಣ್ಣು, ಹೆಣ್ಣು ಸಂಸಾರದ ಜ್ಯೋತಿಯಾಗಿರಬೇಕು ಹೊರತಾಗಿ ಅದನ್ನು ಬಿಟ್ಟು ಅಪಕೀರ್ತಿ ತರಬಾರದು, ಅಪಕೀರ್ತಿ ತರಬಾರದು. ಇಷ್ಟೇ ನಿಮಗೆಲ್ಲರಿಗೂ ಒಂದು ಮಾತು ಹೇಳ್ತೀನಿ. ನೀವೆಲ್ಲ ಹೆಣ್ಣು ಮಕ್ಕಳು ಭಾಳ ಜನ ಕೂಡೀರಿ, ತವ್ರ ಮನ್ಯಾಗೂ ತಾಯಿ ಶೇರಿ ಒಗ್ದೇರಿ, ಆ ಗಂಡನ ಮನೆಗೆ ಬಂದ ಬಳಕ ಅತ್ತಿ ಶೇರಿನೂ ಒಗಿತೀರಿ, ಒಗಿತೀರಿಲ್ಲೇವ? ಒಗಿತೀರಿ. ತವ್ರ ಮನ್ಯಾಗ ತಾಯಿ ಸೀರೆ ಒಗೆ ಎಳೆದಾಗ ಎಟ್ಟು ಪ್ರೇಮ ಎಟ್ಟು ಕಾಜಿದಿಂದ ಒಗದೀರಿ, ಅಟ್ಟೇ ಗಂಡನ ಮನ್ಯಾಗ ಬಂದಾಗ ಅತ್ತಿ ಸೀರೆ ಅಟ್ಟೇ ಪ್ರೇಮ ಇಟ್ಟು ಒಗದಿ ನಂಗೆ ನೋಡೋಣ ಕೈ ಎತ್ತರಿ. ಒಗದಿಲ್ಲವ? ಒಗದಿಲ್ಲ. ನಿಮ್ಮ ಬಾಯಾಗ ಮಣ್ಣು ತುಂಬಲಿ. ಸುಮ್ಮನೆ ಕೈ ಎರಿ ಹತ್ರ ನಿಮ್ಮ ಅಲ್ಲ, ನಿಮ್ಮ ಹೆಣ್ಣು ಕುಲಕ್ಕೆ ಅವಮಾನ ಆಗ್ತದ ಅನ್ನೋದ್ರ ವಿಚಾರ ಮಾಡ್ರಿ. ಹಾಂ, ಅಲ್ಲಿ ಒಬ್ಬ ತಾಯಿ ಹತ್ತಳು, ಒಳ್ಳೇದಾಗ್ಲಿ ಅವ. ಹಾಂ, ಇಲ್ಲಿ ತಾಯ್ದರ ಮೇಲೆ ಹೋಗ್ಯದತ್ತಿಲ್ಲ, ಹಿಂದೆ ಕೂತಿರ್ ನೋಡಿ ನೀವೆಲ್ಲ ಅಪ್ಪಗಳು, ನಿಮಗೊಂದು ಮಾತು.
ಏನಿಲ್ಲ, ದಾರದ ಮ್ಯಾಲೆ ಎಷ್ಟು ಪ್ರೇಮ ಇಟ್ಟೀರಿ, ದಾರದ ಮ್ಯಾಲೆ ಎಷ್ಟು ಪ್ರೇಮ ಇಟ್ಟು ಕುಡಿತೀರಿ, ಅಟ್ಟೆ ಹಾಲಿನ ಮ್ಯಾಲೆ ಪ್ರೇಮ ಇಟ್ಟು ಕುಡಿತೀವಿ ಅಂತೇಳಿ ಒಬ್ಬರೇ ಕೈ ಎತ್ತ ನೋಡುನಿ. ನೋಡ್ರಿ ನೋಡ್ರಿ ನೋಡ್ರಿ, ಆ ಗಂಡು ಕುಲಕ್ಕೆ ಅವಮಾನ ಆಗಬಾರ್ದು ಅಂತ ಹೇಳ್ಯಾರಿ ಎತ್ಯಾರ ಅವ್ರು. ಖರೆ ನೀರು ಹಾಕ್ಲಾರೆ ಹೊಡೆದ್ರೆ ಹೊಡಿಲಕ್ಕರೆ ಒಟ್ಟು ಕೈಯರಿ ಎತ್ಯಾರ. ಇರಲಿ, ತುಂಬ ಧನ್ಯವಾದ. ಯಾಕಂದರೆ ನಾ ಯಾಕೆ ಈ ಮಾತು ಹೇಳ್ತೀನಿ ಅಂದರೆ, ಇಲ್ಲಿ ಅಂಥ ಜನ ನಾನು ನೋಡಿಲ್ಲ. ಬಹುತೇಕ ಒಳ್ಳೆಯ ಸಂಸ್ಕಾರ. ನಾ ನಿಮ್ಗೆ ಯಾಕೆ ಹೇಳಿದೆ ಅಂದ್ರೆ, ಕೆಲವೊಂದು ಕಡೆಗೆ ಇದು ನಡೆದ ಘಟನೆ ಹೇಳಿದೆ. ನಾ ಈಗ 2-3 ದಿವಸ ಆಯ್ತು ನಿಮ್ಮ ಊರಿಗೆ ಬಂದು. ಬಹುತೇಕ ನಾವು ಇವತ್ತಿಗೆ 5-6 ಮನೆ ಆಯ್ತು ಪ್ರಸಾದಕ್ಕೆ ಹೋಗ್ಲಿಕ್ಕತ್ತು. ಅಲ್ಲಿ ಅವ್ರ ಮನೆ ಒಳಗಿರ್ತಕ್ಕ ಅವ್ರ ಹೆಸರು ಗೊತ್ತಿಲ್ಲ ನಮಗೆ. ನಿನ್ನೆ ಮುಂಜಾನೆ ಹಿಡ್ಕೊಂಡು ನಮ್ಮ ಪ್ರಸಾದ.